ತ್ರೈಲೋಕ್ಯ ಸಂಪದಾಲೇಖ್ಯ ಸಮ್ಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪ ಎನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಗಡಿಗೌಡಗಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡೆಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಕಾಮಧೇನು ಕಲ್ಪವೃಕ್ಷನೇ ಆಗಿರ್ತಕ್ಕಂಥ ಜಗದ ಒಡೆಯನಾಗಿರ್ತಕ್ಕಂಥ ಮಲ್ಲಿಕಾರ್ಜುನನ್ನ ಪರಮೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಪರಮ ಪೂಜ್ಯರು ತ್ರಿಕಾಲಲಿಂಗ ಪೂಜಾನಿಷ್ಠರು ಪರಮ ತಪಸ್ವಿಗಳೂ ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳರ್ಪಿಸುತ್ತಾ, ನಿಮಗೆಲ್ಲ ಇಲ್ಲಿಯ ಪರಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ವೀರೇಶ್ ತಬಲಾವಾದಕರೇ, ದಿವಸಲ್ಲ ಎರಡು ದಿವಸ ಅಲ್ಲ ಶರಣರಾಗಿರ್ತಕ್ಕಂಥ ಭಕ್ತಿ ಸಂಪನ್ನರಾಗಿರ್ತಕ್ಕಂಥ ಧರ್ಮವಂತರಾಗಿರ್ತಕ್ಕಂಥ ಶಿವಣ್ಣ ಸುತಾರವರ ಪುಣ್ಯಾರಾಧನೆ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ಮೂರನೇ ದಿವಸದ ಪ್ರವಚನದೊಳಗಿಂದ ಪಾಲ್ಗೊಂಡು ಪ್ರತಿನಿತ್ಯನೂ ಒಂದೊಂದು ವಿಚಾರಗಳನ್ನು ಒಂದೊಂದು ತತ್ವಗಳನ್ನು ನಾವು ಯಾರು, ನಾವು ಏನು ಮಾಡಬೇಕಾಗಿದೆ ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಬೇಕನ್ನುವಂಥ ಸದ್ಭಾವನೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಬೋರೂಟಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು. ನೀವು ನಾಳಿನಿಂದ ಈ ಇವೇನು ಇಲ್ಲಿ ಅಮ್ಮವ್ರು ಕುಂತಾರಲ್ಲ, ಈ ಕುರ್ಚಿಗಳನ್ನ ಕಟ್ಟಿ ಮೇಲೆ ಹಾಕ್ರಿ. ಇಲ್ಲಿ ಕುಂದಿರ್ತಾರ, ಸ್ವಲ್ಪ ಲಕ್ಷ್ಯ ಕೊಡ್ರಿ.
ಸುಮಾರು ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಪ್ರವಚನವನ್ನು ಹೇಳ್ತಾ ಹೇಳ್ತಾ ಬಂದೀವಿ. ನಿನ್ನೆ ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಯಾವುದನ್ನು ಉಪದೇಶ ಮಾಡಿದೀವಿ ಎತ್ತುಕೊಂಡ ಕೇಳಿದ್ರೆ, ನಾವೇನು ಈ ದುಃಖದೊಳಗಿಂದ ಬಿದ್ದು, ಜಂಜಾಟದೊಳಗಿಂದ ಬಿದ್ದು ರೊಕ್ಕ ಗಳಿಸ್ಬೇಕು, ಬಂಗಾರ ಗಳಿಸ್ಬೇಕು, ಐಶ್ವರ್ಯ ಗಳಿಸ್ಬೇಕು, ಬರೀ ಇದ್ರೊಳಗಿಂದ ಕಷ್ಟದ ಜೀವನಗಳನ್ನು ಕಳೆದಿರ್ತೀವಿ. ಆದ್ರ ಶರಣರ ದೃಷ್ಟಿ ಒಳಗ ಅವ್ರು ಏನು ಹೇಳ್ತಾರ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕೂಡ ನಿನ್ನವಳಲ್ಲ. ಇವು ಮೂರು ಜಗಕ್ಕಿಕ್ಕಿರ್ತಕ್ಕಂಥ ಇದಿ ಇದ್ದಂಗೆ ಅದಾವ ಅಂದ್ರ ಮನುಷ್ಯನ ಬದುಕಿಗೆ ಅಂದ ದುಃಖ ಕೊಡ್ತಕ್ಕಂಥವದವ ಅನ್ನೋದನ್ನ ಶರಣರಂದ ಹೇಳ್ಕೊಂಡು ಬರ್ತಾರೆ. ಬೇಡ ಒಂದು ಕಡೆಗೆಂದ ದುಃಖ ಕೊಟ್ಟರೆ ಕೊಡುವಲ್ದ್ಯಾಕ ನಾವು ಸಂಪಾದನೆ ಮಾಡಿದೀವಿ ಎತ್ತಿಕೊಂಡಂದ್ರ ನಾಳೆ ನಾವು ಸಾಯ್ತಕ್ಕಂಥ ಪ್ರಸಂಗದೊಳಗ, ನಾವು ಸತ್ತಿರ್ತಕ್ಕಂಥ ಪ್ರಸಂಗದೊಳಗ ಇವು ಎಲ್ಲ ನಮ್ಮ ಜೊತೆಯೊಳಗಿಂದ ಬರ್ತವೇನು ಅಂತ ಕೇಳಿದ್ರೆ ಇವು ಯಾವ ಕೂಡ ಬರಲ್ಲ. ಇದು ಯಾವುದು ಕೂಡ ಬರಂಗಿಲ್ಲ. ಮನುಷ್ಯನ ಬದುಕಿನೊಳಗಿಂದ ಶಾಶ್ವತವಾಗಿ ಅಂದ ಇರ್ತಕ್ಕಂಥದ್ದು ಯಾವುದು ಹೊತ್ತುಕೊಂಡ ಕೇಳಿದ್ರೆ, ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ರೊಕ್ಕ ಅಲ್ಲ, ಸಂಪಾದನೆ ಮಾಡಿರ್ ಮಾಡಬೇಕಾಗಿರ್ತಕ್ಕಂಥ ಬಂಗಾರ ಅಲ್ಲ, ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳಲ್ಲ. ಹಾಗಾದ್ರೆ ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಒತ್ತುಕೊಂಡ ಕೇಳಿದ್ರೆ, ಕಡಕೋಳ ಮಡಿವಾಳಪ್ಪನವರು ಒಂದು ಮಾತು ಹೇಳ್ತಾರೆ, ಧನವ ಗಳಿಸಬೇಕೆಂಥದು ಈ ಜನರಿಗೆ ತಿಳಿಯದಂತಾದೋ, ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದು. ಕಡಕೋಳ ಮಡಿವಾಳಪ್ಪನವರು ಹಾಡ್ತಾರೆ. ಏನಂತಾರವರು? ಧನವ ಗಳಿಸಬೇಕೆಂತಾದು, ಸಂಪತ್ತು ಗಳಿಸ್ಬೇಕು ಎಂಥದ್ದು ಒತ್ತುಕೊಂಡ ಕೇಳಿದ್ರೆ ಅವ್ರು ಹೇಳ್ತಾರೆ, ಧನವ ಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ, ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದು. ನಾವು ಸಂಪತ್ತನ್ನ ಯಾವುದನ್ನ ಗಳಿಸ್ಬೇಕಂತಕೊಂಡು ಕೇಳಿದ್ರ ರೊಕ್ಕದ ಸಂಪತ್ತು ಗಳಿಸ್ತೀವಿ ಅಂತ ತಿಳ್ಕೊಂಡ್ರ ಅಣ್ಣ ತಮ್ಮಂದ ಪಾಲ ಕೇಳ್ತಾರೆ. ಬೇಡ ರೊಕ್ಕ ಗಳಿಸ್ತೀವಿ ಅಂತ ತಿಳ್ಕೊಂಡ್ರ ಕಳ್ಳರು ಕಳ್ಳತನ ಮಾಡ್ತಾರೆ. ಇನ್ನು ಅಣ್ಣ ತಮ್ಮಂದಿರಿಂದ ನಾವು ಒಂದು ವೇಳೆ ಅಂದ್ರೆ ನಾವು ನೂರಾರು ಎಕರೆ ಆಸ್ತಿ ಸಂಪಾದನೆ ಮಾಡಿದೀವಿ ಅಂತ ತಿಳ್ಕೊಂಡ್ರ ಏನ್ರಿ ಅಣ್ಣ ತಮ್ಮಂದಿರಿಂದ ಪಾಲ ಕೇಳ್ತಾರೆ. ಆದ್ರ ಯಾರು ಪಾಲ ಕೇಳಿರಬಾರೋ, ಯಾರು ಕಳ್ಳತನ ಮಾಡ್ಕೊಂಡು ಹೋಗ್ತಾರಲ್ಲ, ಕಳ್ಳತನ ಮಾಡ್ದಂಗೆ ಮಾಡ್ದಂಗೆ ಹೆಚ್ಚಿಗೆ ಆಗ್ತಕ್ಕಂಥ ಸಂಪತ್ತ ಅದು ಯಾವ ಸಂಪತ್ತ ಅಂತ ಕೇಳಿದ್ರೆ ಜ್ಞಾನ ಅನ್ನತಕ್ಕಂಥ ಸಂಪತ್ತ. ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಿದೀವಿ ಅಂತ ತಿಳ್ಕೊಂಡ್ರ ಇದನ್ನು ಯಾರೂ ಕೂಡ ಪಾಲ ಕೇಳಂಗಿಲ್ಲ, ಯಾವ ಕಳ್ಳರು ಕೂಡ ಕಳ್ಳತನ ಮಾಡಂಗಿಲ್ಲ. ಇವತ್ತು ನಾನು ನಿಮ್ಮ ಊರಿಗೆ ಅಂದ ಪ್ರವಚನದಿಂದ ಹೇಳಕ್ ಬಂದೀನಿ. ಎಲ್ಲಿದಿಂದ ಬಂದೀನಿ? ಕಮ್ಮಿ ಕಮ್ಮಿ ಒಂದು ಎರಡು ನೂರು ಕಿಲೋಮೀಟರ್ದಿಂದ ನಿಮ್ಮ ಊರಿಗೆ ನಾ ಪ್ರವಚನ ಹೇಳಕ್ಕಂದ ಬಂದೀನಿ, ದೋನ್ಸೆ ಕಿಲೋಮೀಟರ್ದಿಂದ. ಇಲ್ಲಿ ಬಂದು ನಾನು ನಿಮಗಿಂದ ಪ್ರವಚನ ಮಾಡಕತ್ತೀನಿ, ಪ್ರವಚನ ಹೇಳಕತ್ತೀನಿ. ನಾನು ಪ್ರವಚನ ಹೇಳಕತ್ತೀನಿ ಅಂತ ಮಾತ್ರಕ್ಕ ನನ್ನಲ್ಲಿರ್ತಕ್ಕಂಥ ಸಂಪತ್ತ ಕಮ್ಮಿ ಹಾಕದತ್ತಲ್ಲ, ನಿಮ್ಮ ಮುಂದೆ ನಾನು ಪ್ರವಚನ ಹೇಳ್ದಂಗೆ ಹೇಳ್ದಂಗೆ ನನ್ನಲ್ಲಿ ಸಂಪತ್ತು ಹೆಚ್ಚಿಗೆ ಹಾಕದೆ ಹೊರತಾಗಿ ಕಮ್ಮಿ ಆಗ್ತಕ್ಕಂಥದ್ದಲ್ಲ ಜ್ಞಾನ ಅನ್ನತಕ್ಕಂಥದ್ದು. ಏನ್ರಿ, ಜ್ಞಾನ ವೃದ್ಧಿ ಹಾಕೋತ ಹೋಗ್ತದೆ. ಇದನ್ನು ಯಾರು ಕಳತನ ಮಾಡಕ್ಕೆ ಬರಂಗಿಲ್ಲ, ಯಾರು ಒಂದು ಅಣ್ಣತಮ್ಮರಿಂದ ಪಾಲ ಕೇಳಕ್ಕಂತ ಬರಂಗಿಲ್ಲ.
ಆ ಸಂಪತ್ತು ಇದು ಜ್ಞಾನ ಅನ್ನತಕ್ಕಂಥ ಸಂಪತ್ತ. ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಬೇಕಾಗಿತ್ತು ಅಂತಂದ್ರೆ ಇದನ್ನು ಎಲ್ಲಿ ಸಿಗ್ತದ್ರಿ ಎತ್ತುಕೊಂಡು ನೀವು ಕೇಳ್ಬೋದು. ಏನ್ರಿ ಇದು ಎಲ್ಲಿ ಸಿಗ್ತದಪ್ಪ? ಇದು ಜ್ಞಾನ ಅನ್ನತಕ್ಕಂಥ ಸಂಪತ್ತ ಇದು ಎಲ್ಲಿ ಸಿಗ್ತದ? ಎಲ್ಲರ ಸಂತೆ ಒಳಗೆ ಹುಡುಕುದ್ರಿಂದ ಸಿಗ್ತದೇನ್ರಿ ಎತ್ತುಕೊಂಡದ ಕೇಳಿದ್ರ ಸಂತೆಗಂದ ಸಿಗ್ತಕ್ಕಂಥದ್ದಲ್ಲ ಇದು. ನಾವು ಎಲ್ಲರಿಂದ ಲಕ್ಷ ರೂಪಾಯಿ ಗಟ್ಟಲೆಯಿಂದ ಕೊಟ್ಟು ನಾವು ತರ್ತೀವಿ ಎತ್ತುಕೊಂಡ ಮಾರ್ಕೆಟ್ನಾಗ ಸಿಗ್ತಕ್ಕಂಥದ್ದಲ್ಲ ಇದು. ಇನ್ನಿದ್ರಿಂದ ಊರ್ ಗೌಡ್ರ ಬಲಿ ಸಿಗೋದಲ್ಲ, ಕುಲಕರ್ಣಿಯರ ಬಲಿ ಸಿಗೋದಲ್ಲ, ಏನ್ರಿ ಒಬ್ಬ ಒಬ್ಬ ವ್ಯಾಪಾರಿ ಬಲಿ ಸಿಗೋದಲ್ಲ, ಒಬ್ಬ ನೌಕರಿ ಮಾಡೋನ್ ಬಲಿ ಸಿಗೋದಲ್ಲ. ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಗಳಿಸಬೇಕಾಗಿತ್ತು ಅಂತಕೊಂಡಂದ್ರ ಇದು ಎಲ್ಲಿ ದೊರೀತದ್ರಿ ಎತ್ತುಕೊಂಡ ಕೇಳಿದ್ರ ಯಾವ ನಮ್ಮ ಕ್ಯಾಡಿಗೆ ಅಪ್ಪವ್ರಂತ ಒಬ್ಬ ಗುರುವಿನ ಹತ್ರ ಸಿಗ್ತದೆ ಹೊರತಾಗಿ ಬೇರೆ ಎಲ್ಲಿನೂ ಕೂಡ ಸಿಗ್ತಕ್ಕಂಥದ್ದಲ್ಲ. ಜ್ಞಾನ ಇದು ಒಬ್ಬ ಗುರುವಿನಿಂದ ಪಡ್ಕೋಬೇಕು. ಇದು ಜ್ಞಾನ ಸಂಪತ್ತ. ಇದು ಅಲ್ಲಿ ಇಲ್ಲಿಂದ ಕುಂತ್ರಿಂದ ಸಿಗತಕ್ಕಂಥದ್ದಲ್ಲ. ಒಬ್ಬ ಗುರುವಿನಲ್ಲಿ ಎಂಥ ತಾಕತ್ತದ ತಗೊಂಡ ಕೇಳಿದ್ರೆ ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ, ಏನೇ ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ, ಜೀವನನ್ನ ಶಿವನನ್ನಾಗಿ ಮಾಡ್ತಕ್ಕಂಥ ತಾಕತ್ತ ಇದು ಯಾರ ಹತ್ರ ಐತೆ ಎತ್ತುಕೊಂಡ ಕೇಳಿದ್ರೆ ಒಬ್ಬ ಗುರುವಿನನ್ನ ಬಿಟ್ಟರೆ ಮತ್ತೆ ಯಾರ ಹತ್ರ ಕೂಡ ಇಲ್ಲ. ಅದಕ್ಕಾಗಿನೇ ಹಿಂದೆ ಪಾರ್ವತಿ ಪರಮಾತ್ಮನಿಗೆ ಒಂದು ಪ್ರಶ್ನೆ ಮಾಡ್ತಾಳೆ. ಏನು ಪ್ರಶ್ನೆ ಮಾಡ್ತಾಳೆ? ಹೇ ಪರಮಾತ್ಮ, ಈ ಭೂಲೋಕದ ಒಳಗೆ ಎಷ್ಟು ಜೀವಿಗಳನ್ನು ಸೃಷ್ಟಿ ಮಾಡಿದಿ ಎತ್ತಿಕೊಂಡು ಕೇಳಲು ಪಾರ್ವತಿ ಪರಮಾತ್ಮನಿಗಿಂದ ಪ್ರಶ್ನೆ ಮಾಡ್ತಾಳೆ. ಪರಮಾತ್ಮ, ಈ ಭೂಮಿ ಮೇಲೆ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ, ಜೀವಿಗಳನ್ನು ಹುಟ್ಟಿಸಿದೆಯಲ್ಲ, ಮತ್ತೆ ಎಷ್ಟು ಜೀವಿಗಳದಾವ ಅಂತಕೊಂಡ ಕೇಳಿದಾಗ ಪರಮಾತ್ಮ ಅಂತನ ಹುಚ್ಚಿ ಈ ಭೂಲೋಕದ ಒಳಗಂದ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡಿ. ಎಷ್ಟು ಜೀವಿ? ಎಂಬತ್ನಾಲ್ಕು ಚೌರೆ ಐಸಿ ಲಾಖ, ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡೀನಿ. ಅವಾಗಿಂದ ಪಾರ್ವತಿ ಅಟ್ಟಕ್ಕೆಂದ ಬಿಡ್ಲಿಲ್ಲ. ಪಾರ್ವತಿ ಒಂದು ಪ್ರಶ್ನೆ ಮಾಡ್ತಾಳೆ, ಪರಮಾತ್ಮ ಈ ಚೌರೆ ಐಸಿ ಲಾಖ ಅಂದ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ, ಈ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಅಂತನ್ನುವಂಥ ಪ್ರಶ್ನೆ ಮಾಡ್ತಾ. ದೊಡ್ಡ ಜೀವಿ ಯಾವುದು? ಪರಮಾತ್ಮ ಅಂತಾನ ಹುಚ್ಚಿ ಈ ಎಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರ ಜೀವರಾಶಿಗಳು, ಬಹುಶಃ ನಿಮಗಂದ ನಾವು ಬರೇ ಮನುಷ್ಯರ ಅಟ್ಟೆ ಹುಟ್ಟಿವೇನು ಈ ಭೂಮಿ ಮೇಲೆ ಹತ್ತುಕೊಂಡಂಗ ನಾವು ದಿಮಾಕಿನಾಗ ಏನು ತಿರುಗಾಡ್ತೀವಲ್ಲ, ನಾವು ಮನುಷ್ಯರ ಅಟ್ಟೆ ಹುಟ್ಟಿಲ್ಲ. ಎಂಬತ್ತು ನಾಲ್ಕು ಲಕ್ಷ ಜೀವಿರಾಶಿಗಳು. ನೀರಿನಿಂದ ಹುಟ್ಟತಕ್ಕಂಥ ಇಪ್ಪತ್ತೊಂದು ಲಕ್ಷ, ಏನ್ರಿ ಮೈ ಬೆವರಿನಿಂದ ಹುಟ್ಟತಕ್ಕಂಥವು ಇಪ್ಪತ್ತೊಂದು ಲಕ್ಷ, ತಾಯಿ ಗರ್ಭದಿಂದ ಹುಟ್ಟತಕ್ಕಂಥವು ಇಪ್ಪತ್ತೊಂದು ಲಕ್ಷ, ಅಂಡಿದಿಂದ ಹುಟ್ಟತಕ್ಕಂಥವು ಇಪ್ಪತ್ತೊಂದು ಲಕ್ಷ, ಒಟ್ಟು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳದಾವ ನೋಡ್ರಿ. ತಾಯಿ ಗರ್ಭದಿಂದ ಹುಟ್ಟತಕ್ಕಂಥ ಜೀವಿಗಳು ಯಾವುವು? ಮನುಷ್ಯನನ್ನು ಮೊದಲು ಮಾಡಿಕೊಂಡು, ಪ್ರಾಣಿಗಳನ್ನು ಮೊದಲು ಮಾಡಿಕೊಂಡು, ಇವೆಲ್ಲ ಏನವಲ್ಲ, ನಾವೆಲ್ಲ ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವ್ರು. ನೋಡ್ರಿ, ಜಗತ್ತು ಸೃಷ್ಟಿ ಎಟ್ಟಿದ್ವು ಅದ. ನಾವೆಲ್ಲ ಏನು ಮನುಷ್ಯರ ಮನುಷ್ಯರನ್ನ ಮೊದಲು ಮಾಡಿಕೊಂಡು ಕೆಲವು ಪ್ರಾಣಿಗಳು, ಎಮ್ಮೆ, ಕ್ವಾಣ, ಇವೇನು ಎತ್ತ, ಇಂಥ ಎಲ್ಲ ಏನು ಪ್ರಾಣಿಗಳದಾವಲ್ಲ, ಇವು ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವು. ಇನ್ನು ಕೆಲವೇನದವಲ್ಲ ಅಂಡಿದಿಂದ ಹುಡ್ತಾವ, ತತ್ತಿ ತತ್ತಿ ಅಂತೀವಿಲ್ಲ ನೀವು, ತತ್ತಿದಿಂದ ಹುಡ್ತಕ್ಕಂಥವು ಇಪ್ಪತ್ತೊಂದು ಲಕ್ಷ ಅವ.
ಸುಮ್ಮನೆ ನಿಮಗೆ ಅಂದ್ರೆ ತಿಳಿಯಂಗೆ ಹೇಳ್ಬೇಕಾದ್ರೆ ಕೋಳಿ, ಗುಬ್ಬಿ, ಕಾಗಿ ಇಂಥವೆಲ್ಲ ಏನದಾವಲ್ಲ, ಇವೆಲ್ಲ ತತ್ತಿಯಿಂದ ಹುಡ್ತಕ್ಕಂಥವು, ಅಂಡಿಯಿಂದ ಹುಡ್ತಕ್ಕಂಥವು. ಇನ್ನು ಆಶ್ಚರ್ಯ ಏನು ಹೊತ್ತುಕೊಂಡಂದ್ರ ನೀರಿನೊಳಗಿಂದ ಹುಟ್ಟತಕ್ಕಂಥವು. ನೀರಿನಿಂದ ಏನೆಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನ ನೀರಿನಿಂದ ಹುಟ್ಟುತ್ತವೆ. ಯಾವವು? ಸುಮ್ಮನೆ ನಿಮಗೆ ಅಂದ್ರೆ ತಿಳಿಯಂಗೆ ಹೇಳ್ಬೇಕತ್ತಿಕೊಂಡಂದ್ರ ಮೀನ ಬೇಡ, ಮೀನು ಭಾಳ ದೂರ ಆಯ್ತು. ನಮ್ಮ ಊರಾಗೇನು ಕಚ್ಚ ಮಚ್ಚರ್ ಏನದಾವಲ್ಲ, ಮಚ್ಚರ್ ಅದಾವಿಲ್ರಿ, ನೀವು ಮಚ್ಚರ್ ಅಂತೀರಿಲ್ಲ ಈ ಕಡೆ. ಯಾಕಂದ್ರೆ ಒಂದೊಂದು ಕಡೆ ಭಾಷೆ ಒಂದೊಂದು ಕಡೆ ಅಂತ, ನಮ್ಮ ಕಡೆ ಚುಕ್ಕಡ ಅಂತಾವ ಏನ್ರಿ. ಈ ಕಡೆ ನೀವೇನಂತೀರಿ? ಮಚ್ಚರ್ ಅಂತೀರಿ. ಆ ಕಡೆ ಮುಂದೆ ಹೋದೀವಿ ಅಂದ್ರೆ ಸೊಳ್ಳೆ ಅಂತಾರ ಏನ್ರಿ. ನಮ್ಮ ಬಿಜಾಪುರ ಜಿಲ್ಲಾದಾಗ ಅಂದ್ರೆ ಕಡೆ ಹುಳ ಅಂತಾವ. ಏನ್ರಿ, ಒಂದೊಂದು ಕಡೆದು ಒಂದೊಂದು ಥರದ ಭಾಷೆ. ನಿಮ್ಮಲ್ಲೆಲ್ಲ ಮಚ್ಚರ ತಗೊಂಡಂತೀರಿ, ಯಾಕಂದ್ರೆ ನಿಮ್ದೆಲ್ಲ ಮರಾಠಿ ಏನ್ರಿ, ನಿಮ್ದೆಲ್ಲ ಶಿಕ್ಷಣದೆಲ್ಲ ಮರಾಠಿನೇ ಆಗಿರ್ತದೆ, ಮಾತಾಡೋದು ಮಾತ್ರ ಕನ್ನಡ ಮಾತಾಡ್ತೀರ ಅಟೆ. ನೀವೆಲ್ಲ ಮತ್ಸ್ಯರ ತಗೊಂಡಂತೀರಲ್ಲ, ಇವೆಲ್ಲ ಏನು ಹುಡ್ತಾವಲ್ಲ, ಇವು ನೀರಿನಿಂದ ಹುಡ್ತಕ್ಕಂಥವು, ನೀರಾಗ ಹುಡ್ತಕ್ಕಂಥವು. ಇನ್ನು ಕೆಲವು ಅದಾವ ನೋಡ್ರಿ, ಆಶ್ಚರ್ಯ ಏನು ಹೊತ್ತಿಕೊಂಡಂದ್ರ ಮೈ ಬೆವರಿನಿಂದ ಹುಡ್ತಾವತ್ತ ಇಪ್ಪತ್ತೊಂದು ಲಕ್ಷ ಜೀವಿಗಳು. ಎದರಿಂದ? ಮೈ ಬೆವರಿನಿಂದ, ಎಲ್ಲ ಪ್ರಾಣಿಗಳ ಮೈ ಬೆವರಿನಿಂದ ಒಟ್ಟ ಇಪ್ಪತ್ತೊಂದು ಲಕ್ಷ ಜೀವಿಗಳಿಂದ ಹುಡ್ತಾವತ್ತೆ. ಆ ಮೈ ಬೆವರಿನಿಂದ ಅಂಥವು ಯಾವ ಹುಡ್ತಾವ್ರಿ ಎತ್ತಿಕೊಂಡು ಕೇಳಿದ್ರೆ ಅದು ಹೆಣ್ಮಕ್ಳಿಗೆ ಗೊತ್ತದ, ತೆಲೆನ್ ಏನ. ನೀವೇನಂತೀರ ಅದಕ್ಕೆ ಮರಾಠ? ತೆಲೆನ್ ಏನದು ಬೆವರಿನಿಂದ ಹುಟ್ಟದ ಅದು. ಇಂಥ ಬರೀ ಒಂದು ಏನ್ ಹತ್ತುಕೊಂಡಲ್ಲ, ಇಂಥ ಜೀವಿಗಳನ್ನು ಇಪ್ಪತ್ತೊಂದು ಲಕ್ಷ ಜೀವಿಗಳದಾವೆ. ಪರಮಾತ್ಮ ಅಂತಾನ ಈ ಎಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳೊಳಗ, ಯಾವ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳೊಳಗ ಮನುಷ್ಯ ಜೀವಿ ಅನ್ನತಕ್ಕಂಥ ಶ್ರೇಷ್ಠ ಅದಾನೆ, ಮನುಷ್ಯ ಜೀವಿ ಅನ್ನತಕ್ಕಂಥ ದೊಡ್ಡ ಮದನ ತಿಳ್ಕೊಂಡಂದಾಗ ಪಾರ್ವತಿಗಂದ ಅಟ್ಟೆ ಸಮಾಧಾನ ಆಗಲಿಲ್ಲ. ಹಾಗಾದ್ರೆ ಪರಮಾತ್ಮ ಈ ಮನುಷ್ಯರೊಳಗಂದ ಯಾರು ದೊಡ್ಡವರು ಒತ್ತಿಕೊಂಡದ ಪ್ರಶ್ನೆ ಮಾಡ್ತಾ. ಮನುಷ್ಯರಿಂದ ದೊಡ್ಡವರು ಕರೆ, ಮನುಷ್ಯ ಶ್ರೇಷ್ಠ ನಿಜ, ಆದ್ರ ಈ ಎಲ್ಲ ಮನುಷ್ಯರೊಳಗಿಂದ ದೊಡ್ಡವರು ಯಾರು ಒತ್ತಿಕೊಂಡನ್ನುವಂಥ ಪ್ರಶ್ನೆ ಮಾಡಿದಾಗ ಅವಾಗಿಂದ ಪರಮಾತ್ಮ ಅಂತಾನೆ, ಪಾರ್ವತಿ ಬರೇ ಮನುಷ್ಯರೊಳಗಲ್ಲ, ಬರೇ ಎಲ್ಲ ಜೀವಿಗಳೊಳಗಲ್ಲ, ನನಗಿಂತಲೂ ಕೂಡ ಭೂಲೋಕದೊಳಗೆ ಒಬ್ಬ ದೊಡ್ಡ ಮದನೆ, ಅವ ಯಾರು ಒತ್ತಿಕೊಂಡ ಕೇಳಿದ್ರ ಶಿವಪುರಾಣದೊಳಗಿಂದ ಸ್ಪಷ್ಟವಾಗಿ ಭಗವಂತನೇ ಹೇಳ್ತಾನೆ, ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ. ನೋಡಿ, ಪರಮಾತ್ಮ ಹೇಳಿರ್ತಕ್ಕಂಥ ಮಾತಿದು. ಇದು ಎಲ್ಲರೇ ಮನುಷ್ಯರೊಳಗೆ ದೊಡ್ಡವ ಅಲ್ಲ, ನನಗಿಂತಲೂ ಕೂಡ ಭೂಮಿ ಮೇಲಂದ ದೊಡ್ಡ ಮದನೆ, ಅವನು ಯಾರು ಒತ್ತಿಕೊಂಡ ಕೇಳಿದ್ರ ಗುರುವಿನಕ್ಕಿಂತ ಗುರುವಿನ ಬಿಟ್ರ ಜಗತ್ತಿನೊಳಗಂದ ಯಾರೂ ದೊಡ್ಡವರಲ್ಲ. ಏನ್ರಿ, ಗುರುನೇ ಶ್ರೇಷ್ಠನಾಗಿರ್ತಕ್ಕಂಥವ. ಯಾಕೆ ಗುರು ದೊಡ್ಡವ ಹತ್ತುಕೊಂಡ ಕೇಳಿದ್ರೆ ನಿನ್ನೆ ಒಂದು ಮಾತಿನೊಳಗಂದ ಹೇಳಿದೆ ನಾನು, ಗುರುವಿಗೆ ಶಿವ ಆಗ್ಲಿಕ್ಕೆ ಬರ್ತದೆ, ಗುರುವಿಗಂದ ಬ್ರಹ್ಮನಾಗ್ಲಿಕ್ಕೆ ಬರ್ತದೆ, ಗುರುವಿಗಂದ ವಿಷ್ಣು ಆಗ್ಲಿಕ್ಕೆ ಬರ್ತದೆ. ಏನ್ರಿ, ಈ ತ್ರಿಮೂರ್ತಿಗಳಿಗೆ ಕೂಡ ಒಬ್ಬ ಗುರು ಆಲಕ್ಕೆಂದ ಬರಂಗಿಲ್ಲ. ಯಾಕ? ಮಾನವನನ್ನ ದೇವರನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಬಲ್ಲಿ ಐತೆ ಹೊರತಾಗಿ ಇಲ್ಲದಿದ್ರೆ ಬೇರೆದವ್ರು ಯಾರ ಹತ್ರನೂ ಕೂಡ ಇಲ್ಲ. ಇವತ್ತು ನೀವು ಲಕ್ಷಗಟ್ಟಲೆ ಅಲ್ಲ, ಒಂದು ಸುಮಾರು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಅಂದ್ರೆ ಗುಡಿ ಕಟ್ಟೀರಿ. ಕಲ್ಪನೆ ಹೇಳ್ತೀನಿ ನಿಮಗೆ, ನೀವು ಒಂದು ಎಂಟತ್ತು ಲ ಕೋಟಿ ರೂಪಾಯಿ ಖರ್ಚು ಮಾಡಿ ಅಂದ್ರೆ ದೇವಸ್ಥಾನ ಕಟ್ಟಿರಿ, ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ದೇವ್ರ ಮೂರ್ತಿ ಮಾಡಿಸಿರಿ. ಏನ್ರಿ ಮಾಡಿಸಿರಿಲ್ಲ? ಈಗರ ದೇವ್ರುಗಳು ಎಲ್ಲ ಕಡೆ ಹೆಚ್ಚಾಗ್ಯಾವ. ನಿಮ್ಮ ಕಡೆ ಅದಾವೇನಿಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಭಾಳ ದೇವ್ರುಗಳು. ಓಣಿಗೆ ಒಂದೊಂದು ದೇವ್ರ, ಗಲ್ಲಿಗೆ ಒಂದೊಂದು ದೇವ್ರ. ಅದಕ್ಕೆ ಮತ್ತೆ ಹೊಡೆದಾಡೋದು, ಇದು ನನ್ನ ದೇವರು ಶ್ರೇಷ್ಠ, ಇದು ನಿನ್ನ ದೇವರು ಶ್ರೇಷ್ಠ. ಜಗತ್ತಿನ ದೇವ್ರುಗಳು ಭಾಳ ಆಗ್ಯಾವ. ನಮ್ಮಲ್ಲಿ ಒಂದು ದೇವ್ರಾಗ್ಯದ ನಮ್ಮೂರಾಗ. ಅದು ಹುಡುಗ ಇದು ಏನು ತಾಯಿ ಏನು ಮಾಡ್ಯಾಳ, ಅಂಗಡಿಗೆ ಹೋಗಿ ಕುಂಕುಮ ತೊಗೊಂಬ ಹತ್ಕೊಂಡು ಹೇಳಿ ಕಳಿಸ್ಯಾಳ. ದುಕಾನಕ್ಕೆ ಹೋಗಿ ಅಂದ್ರೆ ಕುಂಕುಮ ತೊಗೊಂಬ. ಪಾಪದ ಹುಡುಗಂದ ಕುಂಕುಮ ತರ್ಲಕ್ಕೆಂದ ಹೋಗ್ಯದ, ಕುಂಕುಮ ಚೀಟ್ ಕಟ್ಕೊಂಡದ. ಏನ್ರಿ ಕುಂಕುಮ ಚೀಟ್ ಕಟ್ಟಿಕೊಟ್ಟ ನಾವು ಅಂಗಡಿಯವ ತೊಗೊಂಡು ಬರ್ಲಕತ್ತದ. ಆ ಕಡೆ ಈ ಕಡೆ ನೋಡ್ಕೋತ ಬರೋದ್ರ ಕಲ್ಲಿಗೆ ಅಂದ ಎಡವಿ ಅದ, ಎಡವಿ ಅಂದ ಕೆಳಗೆ ಬಿತ್ತದ. ಬಿದ್ದ ಬಳಕೆ ಇವನ ಕೈಯನ್ನು ಕುಂಕುಮ ಚೀಟ್ ಹೋಗಿ ಒಂದು ಕಲ್ಲಿನ ಮೇಲೆ ಬಿತ್ತು. ಏನ್ರಿ ಒಂದು ಕಲ್ಲಿನ ಮೇಲೆ ಬಿತ್ತು. ಬಿದ್ದ ಬಳಕೆ ಅನ್ನೋದು ಹುಡುಗಿ ಏನು ಮಾಡ್ತದ, ತನ್ನ ಕೈಗೆ ಏಟು ಬರ್ತದ ಆಟ ಬಳ್ಕೊಂಡು ಮತ್ತೆ ಕಾಗದಾಗ ಹಾಕೊಂಡು ಕಟ್ಕೊಂಡು ಅಂದ ಮನೆಗೆ ಬತ್ತು. ಇದು ಈ ಕಡೆ ಬರುದ್ರಾಗಂದ ಆ ಹುಡುಗನ ಹಿಂದೆ ಆಕೆ ಕುಂಕುಮನ ಬಳ್ಕೊಂಡು ಹೋಯ್ತಲ್ಲ ಹುಡುಗ, ಆ ಹುಡುಗನ ಹಿಂದೆ ಒಬ್ಬಾಕಿ ಬಂದ್ಲು. ಬರೋದ್ರಾಗಂದ ಅದು ಕುಂಕುಮ ಕಲ್ಲಿನ ಮೇಲೆ ಬಿದ್ದಿದ್ದು ನೋಡಲಲ್ಲ ಪಾದ್ಲಕ್ಕೆ. ಈಕಿ ನಮಸ್ಕಾರ ಮಾಡಿದ್ದು ಇನ್ನೊಬ್ಬಾಕಿ ನೋಡಲ್ಲ. ಆಕಿ ಮನೆಗೆ ಹೋಗಿ ಅಂದ ಎರಡು ಊದಿನ ಕಡ್ಡಿ ಎಣ್ಣೆ ತೊಗೊಂಬಂದ್ಲು. ತೊಗೊಂಬಂದು ಅದಕ್ಕೆ ಎಣ್ಣೆ ಹಾಕಿ ಅದ್ರ ಮುಂದೆ ಊದಿನ ಕಡ್ಡಿ ಚುಚ್ಚುದ್ಲು. ಏನ್ರಿ ಇದು ಇಡೀ ಊರು ಮಂದಿ ಇವ್ರು ನೋಡಿ ಅಂದ್ರೆ ಇಡೀ ಊರು ಮಂದಿನ ಚಲೋ ಬಡ್ತು. ಊದಿನ ಕಡ್ಡಿ ತರೋದು, ಎಣ್ಣೆ ಹಾಕೋದು, ಪೂಜೆ ಮಾಡೋದು. ಯಾವಾಗಿಂದ ಇಟ್ಟೆಲ್ಲ ಚಲವಾಯಿತು. ಚಲವಾದ ಬಳಕೆ ಅಂದ್ರೆ ಮತ್ತೆ ಇದು ಮತ್ತು ಹಂಗೆ ಹೆಂಗೆ ಬಿಡ್ತಾರ್ರಿ. ಮತ್ತು ಅದಕ್ಕೆ ಪೂಜೆ ಮಾಡಕ್ಕೆ ಹೋಗಿ ಪೂಜಾರಿಗೆ ಇಟ್ರು. ಅದಕ್ಕೆ ಪೂಜೆ ಮಾಡಕ್ಕೆ ಪೂಜಾರಿ ಇಟ್ರು. ಯಾವ ದೇವ್ರಿದು? ಇದು ನಡ ಊರಾಗಿಂದ ಬಿದ್ದಿತ್ತಿದು. ಏನ್ರಿ ನಡ ಊರಾಗಿಂದ ಬಿದ್ದಿತ್ತು, ಆ ಕಲ್ಲಿನ ಮ್ಯಾಗ ಕುಂಕುಮ ಬಿದ್ದಿತ್ತಲ್ಲ, ನಡ ಊರಾಗಿಂದ ಬಿದ್ದಿದ್ದಕ್ಕೆ ಕುಂಕುಮ ಬಿದ್ದಿದ್ದಕ್ಕೆ ಈಗ ನಡೂರಕ್ಕೆ ಅಂತೇಳಿ ಹೆಸರು ಇಟ್ರು ಅದಕ್ಕೆ. ಆಕೆ ನಡೂರಕ್ಕೆ ಅತ್ತ. ಅದಕ್ಕೆ ಪೂಜೆ ಮಾಡಕ್ಕೆ ಪೂಜಾರಿಗೆ ಇಟ್ರು. ಏನ್ರಿ ಅದು ಗುಡಿನ ಕಟ್ಟಿದ್ರು ನಡ ಊರಾಗ. ನಡ ಊರಾಗಂದ ಗುಡಿ ಕಟ್ಟಿದ್ರು. ಅವ ಪೂಜಾ ಮಾಡ ಕೂದಲ ಬಿಟ್ಟ, ಅವನ ಮೈಯಾಗ ಅಂದಕ್ಕೆ ನಡೂರಕ್ಕೆ ಬರ್ಲಕತ್ತು. ಏನ್ರಿ ನಿಮ್ಮ ಕಡೆ ಹೇಳಿಕೆ ಹೇಳೋರು ಅದರನ್ನಿಲ್ಲ, ನಮ್ಮ ಊರಾಗ ಬರ್ಲಕತ್ತಾಳ. ನಾವು ಕ್ಯಾಡಿಗೆ ಅಪ್ಪಗಳು ಸನ್ಯಾಸಿಯಾಗಿ ನಲ್ವತ್ತು ವರ್ಷ ಆಯ್ತು. ಮುಂಜಾನೆ ಮೂರು ಸಾರಿ ಜಳಕ ಮಾಡೇ ಮಾಡ್ತೀವಿ, ಪೂಜೆ ಮಾಡ್ಕೊಂಡೇ ಮಾಡ್ಕೋತೀವಿ, ಒಂದು ದೇವರು ಮೈಯಾಗ ಬರಲ್ಲ. ನಾವು ಹೇಳಿಕೆನೇ ಹೇಳ್ಬೇಕತ್ತೀವಿ. ಹೇಳಿಕೆ ಹೇಳೋರು ರೊಕ್ಕ ಭಾಳ ಕೊಡ್ತೀರಾ ನೀವು, ಪ್ರವಚನ ಹೇಳೋರು ಕೊಡಲ್ಲ. ಹೇಳಿಕೆ ಅವರು ಹೇಳಿಕೆ ಭಾರಿ ಚಂದ ಹೇಳ್ತಿರ್ತಾರೆ, ಈ ಕಡೆ ಹೇಳ್ತಾರಿಲ್ಲ ಗೊತ್ತಿಲ್ಲ. ನಮ್ಮ ಕಡೆ ನೋಡ್ಬೇಕು ಯಾರೇ ಶ್ರೀಮಂತರು ಹೊಂಟಿದ್ರತ್ತು ಲೇ ಅವು ಸೀರೆ ಕೇಳ್ಯಾಳ, ಯಾವ ತರ್ತೀನಿ ಯಾವ ತಂದೆ ಬಿಟ್ನಿ ಏನ್ರಿ ಹಂಗೆ ಅವ ಪಾಪ ಹೋಗಿ ಸೀರೆ ತಂದು ಕೊಟ್ಟನಿ. ಈ ಅವು ಕೇಳಿಲ್ಲ ನಡುರಕ್ಕಿ, ಅವನ ಮನ್ಯಾಗ ಹೆಣತಿ ಗುಮ್ಮಿರ್ತಾಳ ಸೀರೆ ತೊಂಬ ತಂದು. ಹಾಂ ಮನ್ಯಾಗ ಹೆಂಡತಿ ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವ್ರು ಬರ್ತಾನೆ ನೋಡ್ರಿ. ಯಾರು ಶ್ರೀಮಂತರು ನೋಡಿದ ಅಂದ್ರೆ ಅವ್ರಿಗೆ ನಗು ಬರಬಾರ್ದು ಅಂತೇಳಿ ಕೂದಲ ಹಾಕಿ ಬಿಟ್ಟಿರ್ತಾರೆ, ಕೂದಲ ಮಾರಿಗೆ ಹಾಕಿರ್ತಾರೆ, ನಾಚಿಕೆ ಬರಬಾರ್ದತ್ತಂದು. ಯಾವಾಗಿಂದ ಕೂದಲ ಮಾರಿಗೆ ಹಾಕಿಲೇ ಅವು ನತ್ತನಿ ಕೇಳಲ್ಲ, ನತ್ತನಿ ಆಗಿಂದ ನತ್ತನಿ.
ಯಾಕೆ ನಾ ಇದನ್ನ ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರೆ, ಬಹುಶಃ ನೂರಕ್ಕಿಂತ ಎಂಬತ್ತು ಪರ್ಸೆಂಟೇಜ್ ಅಂದ ಇಂಥ ದೇವರುಗಳೇ ಹೆಚ್ಚಾಗ್ಯಾವ. ಅದು ಓಣಿಗೆ ಒಂದೊಂದು ಒಂದೊಂದು ದೇವರ, ಗಲ್ಲಿಗೆ ಒಂದೊಂದು ದೇವರ. ಏನ್ರಿ, ನಾವು ಶರಣರ ಮಾತುಗಳನ್ನು ನಾವೆಲ್ಲರೂ ಕೂಡ ಮರ್ತು ಬಿಟ್ಟೇವಿ. ಅವರು ಶರಣರು ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರೆ, ದೇವನೊಬ್ಬ ನಾಮ ಹಲವು ಪರಮ ಪತಿವ್ರತೆಗೆ ಗಂಡನೊಬ್ಬ. ಒಬ್ಬ ಪತಿವ್ರತೆ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಒಬ್ಬನೇ ಹೆಂಗನೋ, ಈ ಜಗತ್ತಿನೊಳಗೆ ಹುಟ್ಟಿರ್ತಕ್ಕಂಥ ಜೀವಿಗಳಿಗೆ ಪರಮಾತ್ಮ ಒಬ್ಬನೇ. ನೀವು ಹೆಸರು ಏನಾರ ಕರೀರಿ, ಇಲ್ಲೇ ನೋಡ್ರಿ, ಈಗ ಅದು ಪರಮೇಶ್ವರ ಗುಡಿ, ಇದು ಮಲ್ಲಯ್ಯನ ಗುಡಿ. ಮಲ್ಲಯ್ಯ ಯಾರು, ಪರಮೇಶ್ವರ ಯಾರು? ಯಾರ್ರಿ? ಇವ ಅತ್ತಿ ಮಗನ ಇವ ಏನ್ರಿ? ಪರಮೇಶ್ವರ ಸ್ವಾದರ ಮಾವನು. ಹೆಸರು ಒಂದೇ, ಹೆಸರಂದ ಬೇರೆ ಬೇರೆ ಅದಾವ. ಪರಮೇಶ್ವರ ಅಂದ್ರು ಕೂಡ ಪರಮಾತ್ಮನೇ, ಮಲ್ಲಯ್ಯ ಅಂದ್ರು ಕೂಡ ಪರಮಾತ್ಮನೇ. ನೀವು ಯಾವ ಹೆಸರಿನಿಂದ ಕರೆದ್ರು ಕೂಡ ಅದು ಪರಮಾತ್ಮ ಒಬ್ಬನಿಗೆ ಮುಟ್ಟುತ್ತದೆ ಹೊರತಾಗಿ ಜಗತ್ತಿನೊಳಗಿಂದ ಸಾವಿರ ದೇವರುಗಳಿಲ್ಲ. ಏನ್ರಿ, ಯಾವ ದೇವರುಗಳು ಕೂಡ ಇಲ್ಲ. ತನ್ನ ತಾನಿದರ ತಾನರಿದ ಬಂಗೆ ತಾನೇ ಅಪ್ರಮಾಣ ಕೂಡಲ ಸಂಗಮ ದೇವ. ಇರ್ತಕ್ಕಂಥ ಭಗವಂತ ಒಬ್ಬನೇ ಅದಾನ. ನಾವೆಲ್ಲ ಏನ್ ಮಾಡಕತ್ತೀವಿ? ಅವನನ್ನಂದ ಪರಮೇಶ್ವರ ಅಂತ ಕರಿತೀವಿ, ಮಲ್ಲಯ್ಯ ಅಂತ ಕರಿತೀವಿ, ಯಾರು ಬಸವಣ್ಣ ಅಂತ ಕೂಡ ಕರೀತಾರ, ಯಾರು ರೇಣುಕಾಚಾರ್ಯ ಅಂತ ಕೂಡ ಕರೀತಾರ, ಯಾರೆಂದ ಸಂಗಮನಾಥ ಅಂತಂತಾರೆ. ಯಾರ ತಮ್ಮ ಮನಸ್ಸಿಗೆಂದ ತಮ್ಮ ಭಕ್ತಿ ಯಾವ ಹೆಸರಿನೊಳಗಿರ್ತದೋ ಆ ಹೆಸರಿನಿಂದ ಕರಿವಲ್ರಕ. ಆದ್ರೆ ಇರ್ತಕ್ಕಂಥ ಭಗವಂತ ಒಬ್ಬನೇ. ನೀ ಯಾವುದೇ ಹೆಸರಿನಿಂದ ಕೂಗಿದ್ರು ಹೋಗಿ ಮುಟ್ಟದು ಒಬ್ಬನಿಗೆ. ಅವನಿಗೆ ಆಕಾರ ಇಲ್ಲ, ಅವನಿಗೆ ರೂಪಿಲ್ಲ, ಅವ ನಮ್ಮ ನಿಮ್ಮಂಗೆ ತಿರುಗಾಡಮಲ್ಲ. ಕಣ್ಣಿಗೆ ಕಾಣದಾಗಿರ್ತಕ್ಕಂಥ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮ ನಮ್ಮ ಒಳಗೆ ಅದಾನ. ಹೇಳ್ತ್ರಿ, ನಮ್ಮ ಒಳಗೆ ಇರ್ತಕ್ಕಂಥ ಪರಮಾತ್ಮನನ್ನ ನಾವು ಹೊರಗೆ ಹುಡುಕ್ಲಕತ್ತೀವಿ. ನಮ್ಮ ಒಳಗೆ ಅದಾನ ಪರಮಾತ್ಮ. ಒಂದು ವೇಳೆ ಪರಮಾತ್ಮ ಇರಲಿಲ್ಲ ಅಂತಕೊಂಡು ನಾವು ಪ್ರವಚನ ಮಾಡಕ್ ಬರ್ತಿದ್ದಿಲ್ಲ. ಒಂದು ವೇಳೆ ನಿಮ್ಮಲ್ಲಿಂದ ಪರಮಾತ್ಮ ಇರಲಿಲ್ಲ ಅಂತ ನೀವು ಪ್ರವಚನ ಕೇಳಕ್ಕೆ ಬರ್ತಿದ್ದಿಲ್ಲ. ಜಗತ್ತಿನ ಒಂದು ಹುಲ್ಲು ಕಡ್ಡಿ ಒಳಗನು ಕೂಡ ಪರಮಾತ್ಮ ಅದಾನೆ. ಪರಮಾತ್ಮ ಹುಲ್ಲು ಕಡ್ಡಿ ಒಳಗಂದ ಇರ್ಲಿಲ್ಲ ಅಂತಕೊಂಡ್ರ ಹುಲ್ಲು ಕಡ್ಡಿನೂ ಕೂಡ ಅಳಿಗಾಡ್ತಿದ್ದಿಲ್ಲ, ಹುಲ್ಲು ಕಡ್ಡಿನೂ ಕೂಡ ಹಚ್ಚಿಗಿರ್ತಿದ್ದಿಲ್ಲ, ಬೆಳೀತಿದ್ದಿಲ್ಲ. ಅದ್ರ ಒಳಗಿಂದ ಪರಮಾತ್ಮ ಅದಾನ ಅಂತಕೊಂಡಂದೆ ಆ ಹುಲ್ಲು ಕಡ್ಡಿನೂ ಕೂಡ ಬೆಳಿಲಿಕ್ಕತ್ಯ. ಕಲ್ಪನೆ ಇರ್ಲಿ ಮಗ, ನೀವು ಜೋಳ ಬಿತ್ತೀರಿ, ಬೇರೆ ಕಡ್ಲಿ ಬಿತ್ತೀರಿ. ನೀವು ಬಿತ್ತುವಂತ ಕಡ್ಲಿ ಅಂದ್ರೆ ಹಿಂಗೆ ಸೀದಾನೆ ಬಿತ್ತಬೇಕಂತಕೊಂಡೇನು ಬಿತ್ತಂಗಿಲ್ಲ ಅಲ್ಲಿ ಕೂರ್ಗಿ ಮೇಲೆ. ಏನ್ರಿ ಸೀದಾ ಬಿತ್ತೀರೇನು ನೀವು? ಅಯ್ಯ ಹಿಂಗೆ ಇರ್ಬೇಕಂತಕೊಂಡು ನೀವು ಬಿತ್ತೀರೇನು ನೀವು? ಸುಮ್ಮ ಕೈಗೆ ಹೆಂಗೆ ಬರ್ತಾ ಹಂಗೆ ತೊಗೊಂಡು ಅಂತ ಬಿತ್ಕೋತ ಹೋಗ್ಬಿಡ್ತೇನೆ. ಕಡ್ಲಿ ಕಾಳು ಕೆಳಗರೆ ಮಾರಿ ಮಾಡಿ ಬಿದ್ದಿರ್ತದ, ಮ್ಯಾಲರ ಮಾಡಿ ಮಾರಿ ಮಾಡಿ ಬಿದ್ದಿರ್ತದ, ಅಡ್ಡರ ಬಿದ್ದಿರ್ತದ, ಹೆಂಗಾರ ಬಿದ್ದಿರ್ತದ. ಆದ್ರೆ ಬೆಳಿ ಬರೋದು ಮಾತ್ರ ಏನ್ರಿ, ಜ್ವಾಳ ನೀವು ಹೆಂಗನು ಬಿತ್ತಿರ್ತೀರಿ, ಆದ್ರೆ ಬೆಳಿ ಬರೋದು ಮಾತ್ರ ಸೀದಾನೆ ಬರ್ತದಿಲ್ಲ. ಯಾಕೆ ಬರ್ತದ ಹತ್ತಿಕೊಂಡ ಕೇಳಿದ್ರ ಅದ್ರ ಒಳಗಿಂದ ಭಗವಂತ ಅದಾನ, ಆ ಭಗವಂತನೇ ಅದಕ್ಕೆ ಅಂದ ಬೆಳೆಸ್ಬೇಕೆ ಹೊರತಾಗಿ ನಾವು ನೀವು ಯಾರೂ ಕೂಡ ಬೆಳೆಸ್ಲಿಕ್ಕೆ ಅಂದ ಆಗಂಗಿಲ್ಲ.
ಹೇಳ್ತಾನಿಲ್ಲ, ಬ ಶರಣರಂದ ಒಂದು ಮಾತು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿ ರಾಮನಾಥ. ನೋಡಿ, ಪರಮಾತ್ಮ ಇದೆಲ್ಲಾನು ಕೂಡ ಕೊಟ್ಟಿದ್ದಿಂದ ಪರಮಾತ್ಮನೇ. ನಮ್ಮ ಕಣ್ಣಿಗೆಂದ ಕಾಣಂಗಿಲ್ಲ. ಏನ್ರಿ, ಭೂಮಿ ಕೊಟ್ಟವ ಪರಮಾತ್ಮ, ಅನ್ನ ಕೊಟ್ಟವ ಪರಮಾತ್ಮ, ನೀರು ಕೊಟ್ಟವ ಪರಮಾತ್ಮ. ಬೇಡ ಅಟ್ಟಿಗೆಲ್ಲ ನಮ್ಮ ನಮ್ಮ ಈ ಈ ಜೀವನ ಶರೀರ ಅಂತಕ್ಕಂಥ ಕೊಟ್ಟವನೇ ಪರಮಾತ್ಮ. ನೋಡ್ರಿ ಎಷ್ಟು ಚಂದ ಕೆತ್ತಾನ ಭಗವಂತನ ಬಳಿ, ಎಂಥ ಕಲೆ ಅದು. ಈಗ ಇಲ್ಲಿ ಮಲ್ಲಯ್ಯನ ಗುಡಿಯಾಗಿಂದ ಹೋಗಿ ನೋಡಿದ್ವಿ, ಏನ್ರಿ ಮೂರ್ತಿ ಎಷ್ಟು ಚಂದ ಮಾಡ್ರಿಪ್ಪ, ಎಷ್ಟು ಚಂದ ಮಾಡ್ಸ್ಯಾರ ತಿಳ್ಕೊಂಡದ ಅಪ್ಪವ್ರು ಅಂದ್ರು. ಭಾಳ ಲಕ್ಷಣ ಆಗೈತಿಪ್ಪ ಮೂರ್ತಿ, ಎಷ್ಟು ಚಂದ ಮಾಡ್ಯಾರ ತಿಳ್ಕೊಂಡಂದು ಹಿಂಗೆ ವರ್ಣನೆ ಮಾಡಿದ್ರಲ್ಲ. ಈ ಮೂರ್ತಿಗಳನ್ನು ಎಷ್ಟು ಚೆನ್ನಾಗಿ ಅಂದ ತಯಾರು ಮಾಡ್ಯಾನ್ರಿ. ಈ ಮೂರ್ತಿಗಳನ್ನು ಎಷ್ಟು ಚೆನ್ನಾಗಿ.